ಬೇಗೂರಿನಲ್ಲಿ ಇವರು ಈ ತಿರುಮಲ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ಈ ವರ್ಷಕ್ಕೊಂದ್ಸಾರಿ ಏನು ಏನು ಈ ವೈಕುಂಠ ಏಕಾದಶಿ ದಿನ ಏನು ವಿಶೇಷವಾಗಿ ಈ ಗ್ರಾಮಸ್ಥರೆಲ್ಲ ಸೇರಿ ಎಲ್ಲರೂ ಒಂದು ಹಬ್ಬದ ರೀತಿ ಒಂದು ಹಬ್ಬದ ವಾತಾವರಣ ಕಾಣ್ತಾ ಇದೆ ತಮಗೆ ಇವತ್ತು. ಇವತ್ತು ಇಷ್ಟು ವಿಜೃಂಭಣೆಯಿಂದ ವೈಕುಂಠ ಏಕಾದಶಿನ ಆಚರಣೆ ಮಾಡ್ತಾ ಬರ್ತಿದ್ದಾರೆ. ನಾನು ಸುಮಾರು ಈಗ ಒಂದು ಐದಾರು ವರ್ಷಗಳ ಹಿಂದೆ ನಾನು ಈ ಸಾರಿ ಫಸ್ಟ್ ಬಂದಾಗ ನನಗೆ ಬಹಳ ವಿಶೇಷ ಅನ್ನಿಸ್ತು ಇಲ್ಲಿ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಒಂದ್ ಮತ್ತೆ ಆ ದೇವರ ಅನುಗ್ರಹ ಬಹಳ ವಿಶೇಷ ಅನಿಸ್ತು ನನಗೆ. ನಾನು ಸಾಕಷ್ಟು ಬ- ನಮಗೆ ಗೊತ್ತಿರೋರಲ್ಲಿ ನಾನು ಹೇಳ್ತಿದ್ದೆ, ನೀವೆಲ್ಲೂ ಎಲ್ಲ ಕಡೆ ಹೋದಾಗ ಒಂದು ಸಾರಿ ನೀವು ಬೇಗೂರು ಆ, ತಿರುಮಲ ವೆಂಕಟರಮಣ ಸ್ವಾಮಿ ದೇವರ ದರ್ಶನ ಮಾಡಿ ಅಂತಲೂ ಸಹ ಹೇಳ್ತಾ ಬರ್ತಿದ್ದೆ ನಾನು. ಹಾಗಾಗಿ ನಾನು ಕೂಡ ಪ್ರತಿ ವರ್ಷ ಈ ದೇ- ದೇವಾಲಯಕ್ಕೆ ಬರ್ತೀನಿ. ದೇವರ ಅನುಗ್ರಹದಲ್ಲಿ ಎಲ್ಲರೂ ನಾವು ಕುಟುಂಬ ಸಮೇತರಾಗಿ ನಾವು ಭಾಗವಹಿಸಿ ಪಾತ್ರ ಆಗ್ತೀವಿ. ಆ ಭಗವಂತನ ಕೃಪೆ ಎಲ್ಲರಿಗೂ ಇರ್ಲಿ. ಈ ಗ್ರಾಮದವರು ಬಹಳ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಆ ಭಗವಂತ ಈ ಗ್ರಾಮದ ಸದಸ್ಯರಿಗೆ, ಗ್ರಾಮಸ್ಥರಿಗೆ ಮತ್ತು ಬರ್ತಕ್ಕಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯದನ್ನ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೋರ್ಕೊಳ್ತೇನೆ. ಗ್ರಾಮಸ್ಥರು ಏನ್ ಮಾಡಿದ್ದಾರೆ, ಈ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾದಂಗೆಲ್ಲಾನು ಕೂಡ ಅವ್ರಿಗೆ ಅನುಕೂಲಗಳು ಮಾಡ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಒಂದು ಸಮಿತಿ ಮಾಡ್ಕೊಂಡು ಅದರಲ್ಲಿ ಎಲ್ಲರೂ ಸಕ್ರಿಯವಾಗಿ ಒಂದೊಂದು ಅನ್ನ ಪ್ರಸಾ ಅನ್ನ ಅನ್ನದಾನ ಮಾಡೋಂಥದ್ದು, ಪ್ರಸಾದ ವಿನಿಯೋಗ ಮಾಡೋಂಥದ್ದು, ಮತ್ತೆ ಲಾಡು ಕೂಡ ಕೊಡೋಂಥದ್ದು, ಈ ವ್ಯವಸ್ಥೆನ ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ನಾವು ಕೂಡ ಇವತ್ತು ಇಲ್ಲಿ ಏನು ಪ್ರಸಾದ ಕೊಡ್ತಾರೆ ಅದನ್ನೇ ಸೇವನೆ ಮಾಡೋಂಥದ್ದು. ಎಲ್ಲ ಬಂದಂತ ಭಕ್ತಾದಿಗಳಿಗೂ ಅವರು ದರ್ಶನ ಮಾಡಕ್ಕಾಗಿರ್ಬೋದು, ಅವ್ರಿಗೆ ಲಡ್ಡು ವ್ಯವಸ್ಥೆ ಆಗಿರ್ಬೋದು, ಮತ್ತೆ ಏನು ಅನ್ನದಾನದ ವ್ಯವಸ್ಥೆ ಆಗಿರ್ಬೋದು, ಬಹಳ ಸುಸಜ್ಜಿತವಾಗಿ ಮಾಡಿದ್ದಾರೆ. ಹಾಗಾಗಿ ಬಹಳ ಕೊ- ಒಂದು ಒಳ್ಳೆಯ ವಿಚಾರ ಇದು. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.